ಬಿ ಜೆ ಪಿಯಿಂದ ಎಸ್ ಟಿ ಸೋಮಶೇಖರ್ ಮತ್ತು ಶಿವರಾಮ್ ಹೆಬ್ಬಾರ್ ಇವರಿಬ್ಬರಿಗೂ ಕೂಡ ಗೇಟ್ ಪಾಸ್ ಕೊಟ್ಟಿದ್ದಾರೆ. ಪಕ್ಷ ವಿರೋಧಿ ಚಟುವಟಿಕೆ ಏನು ಬಿಡಿಸಿ ಹೇಳ್ತಕ್ಕಂಥ ಅವಶ್ಯಕತೆ ಇಲ್ಲ ಅಂತ ನಾವು ಭಾವಿಸೋಣ. ಕಾರಣ, ಪಕ್ಷ ವಿರೋಧಿ ಕೆಲಸ ಮಾಡಿದ್ದಾರೋ ಇಲ್ಲೋ ನಮಗೆ ಸರಿಯಾಗಿ ಗೊತ್ತಿಲ್ಲ. ಆದರೆ ಆದರೆ ಕಾಂಗ್ರೆಸ್ನೊಂದಿಗೆ ಗುರುತಿಸ್ಕೊಳ್ತಾ ಇದ್ರು, ಕೆಲವು ಸಭೆಗಳಲ್ಲಿ ಇವರು ಹಾಜರಾಗ್ತಾ ಇದ್ರು, ಕಾಂಗ್ರೆಸ್ಸನ್ನು ತುಂಬ ಪ್ರೈಸ್ ಮಾಡ್ತಾ ಇದ್ರು. ಪ್ರತಿಪಕ್ಷವಾಗಿ ಬಿ ಜೆ ಪಿ ಫೈಲ್ ಆಗಿದೆ ಅಂತಾನೆ ಸ್ಟೇಟ್ಮೆಂಟನ್ನು ಎಸ್ ಟಿ ಸೋಮಶೇಖರ್ ಕೊಡ್ತಾ ಇದ್ರು. ಡಿ ಕೆ ಶಿವಕುಮಾರ್ ಅವರು ಅದ್ಭುತ ನಾಯಕ ಎನ್ನುವ ವರ್ಣನೆಗಳು ಕೂಡ ಇದೇ ಸೋಮಶೇಖರ್ ಅವರ ಕಡೆಯಿಂದ ಬರ್ತಾ ಇತ್ತು. ಜೊತೆಗೆ ರಾಜ್ಯಸಭಾ ಎಲೆಕ್ಷನ್ನು ಕಾಂಗ್ರೆಸ್ನ ಕ್ಯಾಂಡಿಡೇಟ್ ಅಜಯ್ ಮಾಕೇನ್ ಪರವಾಗಿ ಕ್ರಾಸ್ ವೋಟ್, ಅಡ್ಡ ಮತದಾನವನ್ನು ಮಾಡಿದಂಥವರು ಇದೇ ಎಸ್ ಟಿ ಸೋಮಶೇಖರ್. ಅರೆಬೈಲ್ ಶಿವರಾಮ್ ಹೆಬ್ಬಾರ್ ಅವ್ರೇನು ಮಾಡಿದ್ರಪ್ಪ ಅವತ್ತು? ಇಲ್ಲ, ನನಗೆ ಮೈಕೈ ಹುಷಾರಿಲ್ಲ, ಬಹಳ ಅನಾರೋಗ್ಯ ಪೀಡಿತನಾಗಿದ್ದೀನಿ ಅಂತ ಹೇಳಿ ವೋಟ್ ಹಾಕೋಕ್ಕೆ ಬರಲಿಲ್ಲ ಅವರು. ಇವೆಲ್ಲ ಒಂದೊಂದು ಸಣ್ಣ ಸಣ್ಣ ತುಣುಕುಗಳ ಬಗ್ಗೆ ನಾನು ನಿಮಗೆ ಹೇಳ್ತಾ ಇದ್ದೀನಿ. ಇದಲ್ಲದೆ ಕೂಡ ಒಂದು ಪ್ರತಿಪಕ್ಷವಾಗಿ ಬಿ ಜೆ ಪಿ ಏನಿತ್ತೋ ಅದಕ್ಕೆ ಶಕ್ತಿ ತುಂಬುವಂಥ ಕೆಲಸವನ್ನು ಇವರು ಮಾಡಲಿಲ್ಲ. ಮೋರವರು ಇವರು ಮೂಲ ಬಿ ಜೆ ಪಿಗರ, ಪಕ್ಷಗಳು ಚೇಂಜು ಅದು ಇದು ಮಾಡ್ಕೊಂಡು ಬಂದಿದ್ದಾರೆ ಇವರು. ಎರಡು ಸಾವಿರದ ಹತ್ತೊಂಬತ್ತು ಅಂತ ಬಂದಾಗ ಯಾರು ಕೂಡ ಮರೆಯೋಕ್ಕಾಗಲ್ಲ ಅದನ್ನು. ಎರಡು ಸಾವಿರದ ಹತ್ತೊಂಬತ್ತರಲ್ಲಿ ಹದಿನೆಂಟರಲ್ಲಿ ಆಪರೇಷನ್ ಕಮಲ ಆಗುತ್ತೆ, ಬಿ ಜೆ ಪಿಗೆ ಜಂಪ್ ಹೊಡಿತಾರೆ ಇದೇ ಸೋಮಶೇಖರ್ ಅವರು. ಎರಡು ಸಾವಿರದ ಹತ್ತೊಂಬತ್ತರಲ್ಲಿ ಉಪ ಚುನಾವಣೆ ನಡೆಯುತ್ತೆ, ಬಿ ಜೆ ಪಿಯಿಂದ ಗೆಲ್ತಾರೆ. ಇಪ್ಪತ್ತರಲ್ಲಿ ಇವರು ಸಹಕಾರ ಸಚಿವ ಪ್ಲಸ್ ಮೈಸೂರು ಇನ್ಚಾರ್ಜ್ ಎರಡೂ ಕೂಡ ಮೈಸೂರಿನ ಉಸ್ತುವಾರಿ ಆಗ್ತಾರೆ. ಅದ್ಧೂರಿ ದಸರಾ, ದಸರಾಗೆ ತುಂಬ ಚೆನ್ನಾಗಿ ಅವತ್ತು ನಡೆಯುತ್ತೆ, ಎಲ್ಲವೂ ಆಯಿತು. ಇನ್ನೊಂದು ಕಡೆ ಸಿದ್ದರಾಮಯ್ಯ ಅವರ ಪರಮಾಪ್ತರಲ್ಲಿಯೂ ಕೂಡ ಒಬ್ಬರಾಗಿರ್ತಾರೆ ಇವರು. ಕಾಂಗ್ರೆಸ್ ಪ್ರತಿಭಟನೆಯಲ್ಲಿ ಖುದ್ದು ಭಾಗಿಯಾಗ್ತಾರೆ. ಎರಡು ಸಾವಿರದ ಇಪ್ಪತ್ನಾಲ್ಕರಲ್ಲಿ ಕಾಂಗ್ರೆಸ್ ಮಾಡಿದಂಥ ಪ್ರತಿಭಟನೆಯಲ್ಲಿ ಇವರು ಭಾಗಿಯಾಗ್ತಾರೆ ಅಂದರೆ ಏನರ್ಥ? ತಮ್ಮದೇ ಪಕ್ಷದ ಮುನಿರತ್ನ ವಿರುದ್ಧದ ಪ್ರತಿಭಟನೆಯಲ್ಲಿಯೂ ಕೂಡ ಇವರು ಭಾಗಿಯಾಗಿದ್ದರು. ಕಾಂಗ್ರೆಸ್ ಸಭೆಗಳಲ್ಲಿ ಮೇಲಿಂದ ಮೇಲೆ ಕಾಣಿಸ್ಕೊಳ್ತಾ ಇದ್ರು. ಶಿವರಾಮ್ ಹೆಬ್ಬಾರ್ ಚೆಕ್ ಮಾಡಿಕೊಂಡಾಗ ಯಲ್ಲಾಪುರದ B J P M L A ಅವರು. ಈಗ ಬಿ ಜೆ ಪಿ ಅಂತ ಹೇಳಕ್ಕೆ ಬರಲ್ಲ ನಾವು, ಯಲ್ಲಾಪುರದ ಶಾಸಕ ಅಂತ ಹೇಳ್ಬೋದು. ಕಾರಣ ಪಕ್ಷದಿಂದ ಆಚೆ ಹಾಕಿಬಿಟ್ಟಿದ್ದಾರೆ ಅವ್ರನ್ನ ಅಂತ. ಎರಡು ಸಾವಿರದ ಹದಿಮೂರರಿಂದ ಕಾಂಗ್ರೆಸ್ನಲ್ಲಿ ಬಿ ಜೆ ಪಿಯಿಂದ ನಂತರದಲ್ಲಿ ಎರಡು ಬಾರಿ ಗೆದ್ದಿರ್ತಕ್ಕಂಥದ್ದು. ಎರಡು ಸಾವಿರದ ಹದಿನೆಂಟರಲ್ಲಿ ಆಪರೇಷನ್ ಕಮಲ, ಬಿ ಜೆ ಪಿಗೆ ಮತ್ತೆ ಜಂಪ್ ಹೊಡಿತಾರೆ. ಎರಡು ಸಾವಿರದ ಹತ್ತೊಂಬತ್ತರ ಬೈ ಎಲೆಕ್ಷನ್ ಆಗುತ್ತೆ, ಬಿ ಜೆ ಪಿಯಿಂದ ಗೆಲ್ತಾರೆ. ಬಿ ಜೆ ಪಿ ಸರ್ಕಾರದಲ್ಲಿ ಕಾರ್ಮಿಕ ಮಂತ್ರಿ, ಕಾರ್ಮಿಕ ಮಂತ್ರಿ ನೆನಪಿರಲಿ, ಆ ಟೈಮಲ್ಲಿ ಕೋವಿಡ್ ಬಂದಿರುತ್ತೆ, ಕಾರ್ಮಿಕ ಮಂತ್ರಿ ಆಗಿರ್ತಾರೆ. ಲೇಬರ್ ಕಾರ್ಡು ಅದು ಇದು, ರೇಷನ್ ಕಿಟ್ಗಳು, ಆಹಾರದ ಕಿಟ್ಗಳು ಎಲ್ಲ ವಿಚಾರಗಳಿಗೆ ಸಂಬಂಧಪಟ್ಟಂತೆ ಇವರದ್ದೇ ಉಸ್ತುವಾರಿ ಅವೆಲ್ಲ ವಿಭಾಗದಲ್ಲೂ ಇರುತ್ತೆ. ಕಾಂಗ್ರೆಸ್ ಜೊತೆ ಅವಾಗವಾಗ ತುಂಬ ಕಾಣಿಸ್ಕೊಳ್ತಾ ಇರ್ತಾರೆ. ಆದರೆ ಸೋಮಶೇಖರ್ ಅವರಷ್ಟು ಧೈರ್ಯವಾಗಿ ಅಲ್ಲ. ಇದ್ರ ಇದ್ರಂತೆ ಇಲ್ವಂತೆ ಈ ಥರ ಮಾತಾಡ್ತಾರಲ್ಲ, ಹಾಗೆ ಶಿವರಾಮ್ ಹೆಬ್ಬಾರ್ ಅವರು ಇದ್ದದ್ದು. ಕಾಂಗ್ರೆಸ್ ನಾಯಕರ ಹೇಳಿಕೆಗಳಿಗೆ ಸಮರ್ಥನೆ ಇವರದ್ದು ಇರ್ತಾ ಇತ್ತು. ರಾಜ್ಯಸಭಾ ಚುನಾವಣೆಯಲ್ಲಿ ಇವರು ವೋಟ್ ಮಾಡೋಕ್ಕೆ ಬರಲ್ಲ, ಅದೊಂಥರ ಇಂಡೈರೆಕ್ಟಾಗಿ ಅಡ್ಡ ಮತದಾನ ಮಾಡ್ದಂಗೆ ಲೆಕ್ಕ. ಒಂದು ಒಂದು ಪಾರ್ಟಿ ವಿಪ್ ಜಾರಿ ಮಾಡಿದ್ದಾಗ ನಿನ್ನ ಕಡ್ಡಾಯವಾಗಿ ಬಂದು ಮತದಾನ ಮಾಡು ಅಂತ, ನೀನು ಮತದಾನ ಮಾಡಿಲ್ಲ ಅಂತ ಹೇಳಿದ್ರೆ ಆ ಒಂದು ವೋಟು ಬೇರೆಯವ್ರಿಗೆ ಹೋಯ್ತು ಅಂತಲೇ ಅರ್ಥ. ಅದು ಡಿ ಕೆ ಶಿವಕುಮಾರ್ ಮನೆ ಕದ ತಟ್ತಾರೆ ಇವರು. ಸಾರ್ವಜನಿಕ ಸಭೆಗಳಲ್ಲಿ ಡಿ ಕೆ she ಅವರ ಬಗ್ಗೆ ಹೊಗಳಿ ಹೊಗಳಿ ಮಾತಾಡ್ತಾರೆ. ಇದೀಗ ನೇರವಾಗಿ ಇವರು ಸೇರ್ಪಡೆ ಆಗದೇ ಇರಬಹುದು, ಆದರೆ ಸೇರ್ಪಡೆ ಆಗಿದ್ದಕ್ಕಿಂತಲೂ ಘೋರ ಆ ಥರದ ಒಂದು ವರ್ತನೆ ಇತ್ತು ಅಂತ ಹೇಳಿ. ಇದೀಗ ಇದೇ ವಿಚಾರಕ್ಕೆ ಸಂಬಂಧಪಟ್ಟಂತೆ ಮಾತಾಡಲಿಕ್ಕೆ ನಮ್ಮೊಂದಿಗೆ ಅಶೋಕ್ ಗೌಡ್ರಿದ್ದಾರೆ, ಬಿ ಜೆ ಪಿಯ ವಕ್ತಾರರು. ಸ್ವಾಗತ ನಿಮಗೆ ಅಶೋಕ್ ಗೌಡ್ರೆ. ಇಷ್ಟರಲ್ಲಿ ನಮ್ಮ ನಟರಾಜ್ ಗೌಡ್ರು ಕೂಡ ಜಾಯ್ನ್ ಆಗ್ತಾರೆ, ಮಾತಾಡ್ತೀನಿ ಅವರನ್ನು ಕೂಡ. ಅಶೋಕ್ ಗೌಡ್ರೆ, ಒಂದು ಪಾಯಿಂಟ್ ಇಲ್ಲಿ, ಏನು ಇಷ್ಟೊಂದು ಮೀನಾಮೇಷ ಎಣಿಸ್ಬೇಕಾಗಿತ್ತಾ ಎಸ್ ಟಿ ಎಸ್ ಮೇಲೆ ಅಥವಾ ಹೆಬ್ಬಾರರ ಮೇಲೆ ನೀವು ಕ್ರಮ ತಗೊಳ್ಳೋಕ್ಕೆ ಇಷ್ಟೊಂದು ಮೀನಾಮೇಷ ಎಣಿಸಿ ವಿಜಯೇಂದ್ರ ಹೋಗಿ ಹೋಗಿ ಹೈಕಮಾಂಡ್ ಕದ ಬಡ್ದು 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 ಅಳದು ತೂಗಿ ಹಾಗೆ ಯತ್ನಾಳ್ರನ್ನ ಆಚೆ ಕಳಿಸಿದ್ರಿ, ಈಗ ಇದಕ್ಕಿಷ್ಟು ಶ್ರಮ ಹಾಕಬೇಕಾಗಿತ್ತಾ ನೀವು ಅಂತ?
ನೋಡಿ, ನಮ್ಮ ಒಂದು ಪಕ್ಷದಲ್ಲಿ ಒಂದು ಸಿಸ್ಟಮು ಒಂದು ಮತ್ತು ಒಂದು ಕ್ರಮ ಅಂತಿದೆ.
ಹ್ಞೂ
ಈ ಕ್ರಮ ಏನು ಅಂತಂದರೆ, ಯಾರಾದರೂ ಒಬ್ಬ ಪದೇ ಪದೇ ತನ್ನ ಲೈನನ್ನು ಕ್ರಾಸ್ ಮಾಡ್ತಾ ಇದ್ದಾಗ, ಹೆಬಿ ಅಂದರೆ ಆವಾಗ ಆವಾಗ ಕಾರ್ ಕ್ರಾಸ್ ಮಾಡ್ತಿರ್ತಾರೆ.
ಹೆಬಿಚುವಲ್ ಆಗಿ ಹ್ಞೂ ಹ್ಞೂ
ನಾವು ಒಂದು ತಪ್ಪು, ಎರಡು ತಪ್ಪು, ಮೂರು ತಪ್ಪನ್ನ ಕ್ಷಮಿಸ್ತೇವೆ.
ಹ್ಞೂ
ತದನಂತರದಲ್ಲಿ ಯಾವ ರೀತಿ ಆ್ಯಕ್ಷನ್ಸ್ ತೆಗೆದುಕೊಳ್ಬೇಕು ಅಂತ ಹೇಳಿ ಹಿರಿಯರಿಗೆ ಇಲ್ಲಿಂದ ಒಂದು ನೋಟ್ ಮಾಡಿ ಕಳಿಸ್ತಾರೆ.
ಹ್ಞೂ
ಉದಾಹರಣೆಗೆ ಆ ನಮ್ಮ ಯಶವಂತಪುರದ ಆ ಸ್ಥಳೀಯ ಶಾಸಕ, ಸ್ಥಳೀಯ ನಾಯಕರು ಯಾರಿದ್ದಾರೆ ಅಂದರೆ ಪಕ್ಷದಲ್ಲಿ ಕೆಲಸ ಮಾಡ್ತಕ್ಕಂಥವರು, ಅವರಿಂದ ಒಂದು ರಿಪೋರ್ಟ್ ತೆಗೆದುಕೊಳ್ತೀವಿ. ತದನಂತರದಲ್ಲಿ ರಾಜ್ಯ ಮಟ್ಟ ಮತ್ತು ಕೇಂದ್ರ ಮಟ್ಟಕ್ಕೆ ರಾಜ್ಯ ಮಟ್ಟದ ಒಂದು ರಿಪೋರ್ಟ್ ಮಾಡಿ ಕಳಿಸ್ತೀವಿ. ಕಳಿಸಿ ಅಲ್ಲಿ ಕೇಂದ್ರದಲ್ಲಿ ಯಾವ್ಯಾವ ರೀತಿ ತಪ್ಪಾಗಿದೆ ಅಂತ ಹೇಳಿ ಅನಲೈಸ್ ಮಾಡ್ತಾರೆ. ಶಿಸ್ತು ಸಮಿತಿ ಇದೆ, ಶಿಸ್ತು ಸಮಿತಿ ಒಂದು ಸಭೆ ಸೇರುತ್ತೆ. ಆಗ ಯಾರ್ಯಾರ ಬಗ್ಗೆ ತೆಗೆದುಕೊಳ್ಬೇಕು ನಿರ್ಧಾರಗಳನ್ನು ತೆಗೆದುಕೊಳ್ಳುತ್ತೆ. ಯತ್ನಾಳ್ರದ್ದು ಅಷ್ಟೇ ಮತ್ತು ಎಸ್ ಟಿ ಸೋಮಶೇಖರ್ ಅಂತಕ್ಕಂಥವ್ರು ಅಷ್ಟೇ, ಸೊ ಶಿವರಾಮ್ ಹೆಬ್ಬಾರು ಅಷ್ಟೇ. ಇದರಲ್ಲಿ ಪಾಪ ನಮ್ಮ ರಾಜ್ಯಾಧ್ಯಕ್ಷರು ತುಂಬ ತಾವುಗಳೆಲ್ಲನೂ ರಾಜ್ಯಾಧ್ಯಕ್ಷರನ್ನ ಅಲ್ಲಿ ಬ್ಲೇಮ್ ಮಾಡ್ತಾರೆ. ಖಂಡಿತವಾಗ್ಲೂ ಇಲ್ಲಿ ರಾಜ್ಯಾಧ್ಯಕ್ಷರನ್ನ ಬ್ಲೇಮ್ ಮಾಡೋಂಥದ್ದಲ್ಲ. ಯಾಕೆ ಅಂದರೆ ಇವ್ರು ಮಾಡಿರ್ತಕ್ಕಂಥದ್ದು ಇವ್ ಇವರಿಬ್ರು ಏನಂದರೆ S in specific S T Somashekar ಅವರು ಮದುವೆ ಒಂದು ಕಡೆ ಆಗಿ, ನೀವೇ ಯೋಚನೆ ಮಾಡಿ, ಮದುವೆ ಒಂದು ಕಡೆ ಆಗಿರ್ತೀರಾ, ಓಪನ್ ಆಗಿ ಇನ್ನೊಬ್ಬ ಇನ್ನೊಂದು ಗಂಡಸೋ ಹೆಂಗಸೋ ಜೊತೆ ಕಾಣಿಸ್ಕೊಂತ ಇದ್ರೆ ಆ ಮನೆಯವ್ರು ಹೆಂಗೆ ತೆಗೆದುಕೊಂಡು ತಡ್ಕೊಂತಾರೆ? ಯಾವತ್ತೊಂದು ಸಹ ಕಪಾಳ ಮೋಕ್ಷ ಮಾಡಬೇಕು.
ನೀವು ನಿಮ್ಮ ಪಾರ್ಟಿಲಿ ವಿಪ್ಗೆ ಬೆಲೆ ಇದೆಯಾ ಅಶೋಕ್ ಗೌಡ್ರೆ?
ಹ್ಞೂ
ವಿಪ್ಗೆ ನಿಮ್ಮ ಪಾರ್ಟಿಲಿ ನಿಜವಾಗ್ಲೂ ಬೆಲೆ ಇದೆಯಾ? ವಿಪ್ ಏನು ಅದಕ್ಕೆ ಮರ್ಯಾದೆ ಇರೋದು ನಿಮ್ಮ ಪಾರ್ಟಿಯಲ್ಲಿ?
ವಿಪ್ಪು ನೋಡಿ ನೋಡಿ
ವಿಪ್ ಜಾರಿ ಮಾಡಿದಾಗ ಅದರ ಅರ್ಥ ಏನು ಹೇಳ್ಬಿಡಿ, ಜನಗಳಿಗಾದ್ರೂ ಗೊತ್ತಾಗಲಿ.
ನೋಡಿ ಒಂದು ನೋಡಿ ನೋಡಿ ಏನು ಅಂತಂದರೆ, ರಾಜ್ಯಸಭೆಯಲ್ಲಿ ಓಟ್ ಹಾಕ್ಬೇಕಾದ್ರೆ ಏನಾಗ್ತದೆ ಅಂತಂದರೆ ಎಲ್ಲನೂ ಫಾರ್ಮ್ಯಾಟ್ ಇರ್ತದೆ.
ಅವರು ಅಡ್ಡ ಮತದಾನ ಮಾಡಿದ ನಿಜ ತಾನೇ? ಏನು ಮಾಡಿದ್ರಿ ಆ್ಯಕ್ಷನ್ ನಿಮ್ದು ಅವತ್ತು? ಹಾಂ
ಅಲ್ಲಿ ರಾಜ್ಯಸಭೆಯಲ್ಲಿ ಏನಂದರೆ, ಈ ನಾವು ಯಾವ ಹೆಸರಿಗೆ ಇಲ್ಲಿ ಚಿ ಇದಾಕಿರ್ತೀವಿ ಅದನ್ನು ಹಿಂಗೆ ಇಟ್ಕೊಳ್ಳಿಕ್ಕೆ ಪ್ರಾವಿಷನ್ ಇರಲಿಲ್ಲ ಮುಂಚೆ, ಪ್ರಾವಿಷನ್ನು ಆಮೇಲೆ ಇದೆ.
ಹ್ಞೂ ಹ್ಞೂ ಹ್ಞೂ
ನೀವು ಉದಾಹರಣೆಗೆ ನಾನು ಬಿ ಜೆ ಪಿ ಸಿಂಬಲ್ಗೋ ಅಥವಾ ಕಾಂಗ್ರೆಸ್ ಸಿಂಬಲ್ಗೋ ಓಟ್ ಹಾಕಿದಾಗ ನಾನು ಹಿಂಗೆ ಬೇಕಾದರೆ ಹಿಂಗೆ ಇಟ್ಕೊಂಡ್ಬಿಡ್ಬೋದು.
ಹ್ಞೂ
ಈ ಎರಡು ಲೈ ಇದು ಸಿಮ್ ಸಿಂಬಲ್ನ ಮುಚ್ಕೊಂಬಿಟ್ರೆ ಆವಾಗ ಹಂಗೆ. ಅದಕ್ಕೆ ಇದು ಕಾನ್ಸ್ಟೆಂಟಾಗಿ ಹಾಕ್ಕೊಂಬಂದಿದೆ. ಇದೇನು ಇದು ನೀವು ಲಾಸ್ಟ್ ಲಾಸ್ಟ್ ನಾವು ಲಾಸ್ಟ್ ನಾವು ಜನತಾದಳ ಅಲ್ಲಲ್ಲ ಜನತಾ ಜನತಾದಳ ಜನತಾದಳ ಸೆಕ್ಯುಲರು ಕ್ಯಾಂಡಿಡೇಟ್ ನಿಲ್ಲಿಸಿತ್ತು.
ಈಗ ಹಾಗಾದರೆ ಇದು ಈಗ ಇಲ್ಲಿ ಸೋಮಶೇಖರ್ ಅವರು ವೋಟ್ ಮಾಡಿದ ರಹಸ್ಯವಾಗಿ ಇಟ್ಕೊಂಡಿದ್ರು ಅವರು, ನಾನು ಅಜಯ್ ಮಾಕೇನ್ಗೆ ಹಾಕಿಲ್ಲ ಹ್ಞೂ
Mostly I think Kupendra Reddy ಅನ್ಸುತ್ತೆ. ಈ ಏಳು ಜನ ಯಾರ್ಯಾರಿದ್ದಾರೆ, ಜಮೀರ್ ಅಹಮದ್ ಅಂಡ್ ಗ್ಯಾಂಗ್ ಯಾರಿದ್ರು ಅವ್ರು ಜನತಾದಳದಲ್ಲಿದ್ದಾಗ ಹಿಂಗೆ ಹಿಡ್ಕೊಂಡು ಹೋಗಿದ್ರು.
ಮಾಡಿದರು, ಕ್ರಾಸ್ ವೋಟ್ ಆಗಿತ್ತು.
ಆವಾಗಲೂ ವಿಪ್ ಜಾರಿಯಾಗಿತ್ತು. ಆವಾಗಲೂ ಏನಕ್ಕೆ ವಿಪ್ನ ಎಕ್ಸಿಕ್ಯೂಟ್ ಮಾಡೋಕ್ಕಾಗಲ್ಲ ಅಂದರೆ, ಆ್ಯಕ್ಟ್ ಏನು ಹೇಳುತ್ತೆ, ಪ್ರಾವಿಷನ್ ಏನು ಹೇಳುತ್ತೆ ಅಂತಂದರೆ, if I have studied that article number two fifty three of our People's Representative Act, so ಆ ಕಡೆ ಈ ಕಡೆ ಇರ್ಬೋದೇನೋ, ಅದೇ ಆ್ಯಕ್ಟಲ್ಲಿ ಕ್ಲಿಯರ್ ಆಗಿದೆ.
ಹ್ಞೂ
ರಾಜ್ಯಸಭೆಯ ಓಟನಲ್ಲಿ ವಿಪ್ ಆಗಿದ್ರೂ ಸಹ ನೀವೇನಾದರೂ ಮುಚ್ಕೊಂಡ್ಬಿಟ್ಟಿದ್ರೆ ಸಿಂಬಲ್ನ ಓಪನ್ ಆಗಿ ತೋರಿಸ್ಬಿಟ್ಟಿದ್ರೆ, ನಾನು ಬಿ ಜೆ ಪಿ ಸದಸ್ಯ, ನಾನು ಕಾಂಗ್ರೆಸ್ಗೆ ಮತ ಹಾಕ್ತಿದ್ದೀನಿ ಅಂತ ಓಪನ್ ಆಗಿ ತೋರಿಸಿದ್ರೆ ಆಗ ವಿಪ್ ಜಾರಿ ಆದಿ ಆಗಿ ನಾನು ಡಿಸ್ಕ್ವಾಲಿಫಿಕೇಶನ್ ಬರ್ತೀನಿ.
ಜಗತ್ತಿಗೆ ಗೊತ್ತಾಯಿತು ಇವರು ಅಜಯ್ ಮಾಕೇನ್ಗೆ ಮಾಡಿದ್ದಾರೆ, ಬಾಂಡ್ಗೆ ಹಾಕ್ಲಿಲ್ಲ ಓಟ್ನ ಅಂತ.
ಅಲ್ಲಲ್ಲ ಅಲ್ಲ ಅಲ್ಲಲ್ಲ ಪ ಪ್ರಶ್ನೆ ಏನು ಅಂದರೆ ಪ್ರಶ್ನೆ ಏನು ಅಂತಂದರೆ ಪ್ರಶ್ನೆ ಏನು ಅಂದರೆ ಅಕಸ್ಮಾತ್ ನಾನು ಕ್ಲೋಸ್ ಮಾಡ್ಕೊಂಡಿದ್ರೆ ಆವಾಗ ಆ ಆರ್ಟಿಕಲ್ ಪ್ರಕಾರ ಬರೋದಿಲ್ಲ ಬರೋದಿಲ್ಲ ಅಲ್ಲಲ್ಲ ಅದರಿಂದಾಗಿ ಅಲ್ಲಲ್ಲ ಈಗ ಈ ಏಳು ಜನ ಅದಕ್ಕೆ ಆ್ಯಕ್ಟ್ is very clear.
ಹ್ಞೂ ಅದು ಬಿಡಿ, ನೀವು ಟೆಕ್ನಿಕಲ್ ಆಗಿ ಮಾತಾಡ್ತಾ ಇದ್ದೀರಿ ಅಶೋಕ್ ಗೌಡ್ರೆ. ಹಿಂಗೆ ಇಟ್ಕೊಂಡ್ಬಿಟ್ಟಿದ್ರು, ಹಿಂಗೆ ಇಟ್ಕೊಂಡ್ಬಿಟ್ಟು ಅದನ್ನು ಕೇಳ್ತಿಲ್ಲ. ಈ ವಿಶ್ವಕ್ಕೆ ಗೊತ್ತಾಯ್ತಪ್ಪ, ಇದು ಜಗತ್ತಿಗೆ ಗೊತ್ತಾಯಿತು, ಏನು ಆಕ್ಷನ್ ಆಗಲಿಲ್ಲ.
ಅಲ್ಲಿ ಕನ್ಫ್ಯೂಷನ್ ಇರೋದ್ರಿಂದ ಆ್ಯಕ್ಟಲ್ಲಿ ಅದರಿಂದಾಗಿ ಈ ಆವಾಗ ತಪ್ಸ್ಕೊಂಬಿಟ್ರು. ಆದರೆ ಇವ್ರು ಮಾಡಿರ್ತಕ್ಕಂಥ ಕರ್ಮಕಾಂಡ ಇದೆಯಲ್ಲ, ಅಂದರೆ ಉದಾಹರಣೆಗೆ ಎಸ್ ಟಿ ಸೋಮಶೇಖರ್ ಅವ್ರು ಮಾಡಿರ್ತಕ್ಕಂಥ ಕರ್ಮಕಾಂಡ, ಮದುವೆ ಆಗಿರೋರು ಒಬ್ಬರನ್ನ ಜೊತೆಲಿ ಕಾಣಿಸ್ಕೊಂಡು ಲಿವ್ ಇನ್ ರಿಲೇಷನ್ಶಿಪ್ ಇನ್ನೊಬ್ಬರ ಜೊತೆ, ಅಂಥ ಟೈಮಲ್ಲಿ ಹೆಂಡತಿನೂ ಸರಿಯಾಗಿ ಹೆಂಡತಿನೂ ಸರಿಯಾಗಿ ಚಿಮಾರಿ ಹಾಕ್ತಾರೆ, ಸಮಾಜನೂ ಚಿಮಾರಿ ಹಾಕತ್ತೆ. ಎಸ್ ಟಿ ಸೋಮಶೇಖರ್ಗೆ ಇವಾಗ ಸಮಾಜ ಚಿಮಾರಿ ಹಾಕ್ಲಿಕ್ಕೆ ಹೊರಟಿದೆ. ಈಗ ಈಗಾಗಲೇ ಅವ್ರ ಪಾಪ ಅವ್ರೇನು ಅನ್ಕೊಂಬಿಟ್ಟಾರೆ, ನಾನು ಸೋಮಶೇಖರು ಯಶವಂತಪುರದಲ್ಲಿ ಮುಂದೆ ಮುಂದೆ ನಿಂತ್ಕೊಂಡಿದ್ದ ಕೂಡಲೇ ಗೆದ್ದುಬಿಡ್ತೀನಿ ಅಂತ ಅನ್ಕೊಂಬಿಟ್ಟವ್ರೆ, ಭ್ರಮೇಲಿದ್ದಾರೆ. ಯಾಕಂದ್ರೆ ಸಮಾಜಕ್ಕೆ ಗೊತ್ತಿದೆ ನೀವು ಮದುವೆ ಆಗಿರೋದು ಒಬ್ಬರನ್ನ, ಸಂಸಾರ ಮಾಡ್ತಿದ್ದು ಒಬ್ಬರನ್ನ.
ಸೊ ಈಗ ಒಂದು ಒಂದು ನಿಮಿಷ ಅಶೋಕ್ ಗೌಡ್ರೆ, ಒಂದು ಕ್ವಶನ್ ಇದೆ ಅಶೋಕ್ ಗೌಡ್ರೆ, ನಿಮ್ಮನ್ನೇ ಕೇಳ್ಬೇಕು ಅಶೋಕ್ ಗೌಡ್ರೆ.
ಅಕಸ್ಮಾತ್ ಧೈರ್ಯ ಇದ್ದಿದ್ರೆ, ಅಷ್ಟು ಧೈರ್ಯ ಇದ್ದಿದ್ರೆ ಅಷ್ಟು ಧೈರ್ಯ ಇದ್ದಿದ್ರೆ ಇಲ್ಲಲ್ಲ ಒಂದು ನಿಮಿಷ ಒಂದು ನಿಮಿಷ ರಮಾಕಾಂತ್, ಅಷ್ಟು ಧೈರ್ಯ ಇದ್ದಿದ್ರೆ ರಿಸೈನ್ ಮಾಡಿಬಿಟ್ಟು ಬಿ ಜೆ ಪಿಗೆ ರಿಸೈನ್ ಮಾಡಿ ಕಾಂಗ್ರೆಸ್ ಅಲ್ಲಿ ಹೋಗಿ ಟಿಕೆಟ್ ತಗೊಂಡು ನಿಂತ್ಕೊಂಡು ಗೆಲ್ಬೇಕಾಗಿತ್ತಪ್ಪ.
ಗೌಡ್ರೆ ನಿಮ್ಮನ್ನೇ ಕೇಳ್ತೀನಿ ಗೌಡ್ರೆ, ಗೌಡ್ರೆ ನಿಮ್ಮನ್ನೇ ಕೇಳ್ತೀನಿ. ಈಗ ನೀವು ಯಾವ ಕಾಲದಲ್ಲಿ ಇದ್ದೀರಿ ಅಶೋಕ್ ಗೌಡ್ರೆ? ನೀವು ಅಲ್ಲಲ್ಲ, ನೀವು ಯಾ ಅಲ್ಲಲ್ಲ ಯಾವ ಯಾವ ಕಾಲ.